ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ

આ કરે બને આ કરે ઓગો મેડમ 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 આ થોડું कदम कदम हां ये तो हम बोलिए सर सर मतलब कल भी सर गोविंद दादा से मिलना संभव कर ले सर नहीं नहीं शाम <laughs> ನಮ್ಮ ಸ್ವಂತ ಊರಿನಲ್ಲಿ ಈ ದಿನ ನಮ್ಮ ಸ್ವಂತ ಊರಿನಲ್ಲಿ ನಾವು ಓದಿದಂಥ ಶಾಲೆ ಐದರಿಂದ ಏಳರವರೆಗೆ ಓದಿದಂಥ ಶಾಲೆ ಇದೆ ನಾನು ಒನ್ ಟು ಸೇರಿರಲಿಲ್ಲ ಶಾಲೆಗೆ ಐದನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ ಈ ಶಾಲೆಯಿಂದ ಎಂಟನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ ಇವತ್ತು ಹಳೆಯ ಕಟ್ಟಡವನ್ನು ಹೊಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ ಇದಕ್ಕೆ ಇದನ್ನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ ನಾನು ಹಿಂದೆ ಒಂದು ಅಲ್ಲಿ ಬಿಲ್ಡಿಂಗ್ ಈಲ್ಡಿಂಗನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಅವರು ಮತ್ತು ಪ್ರಾಥಮಿಕ ಶಿ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ ಮಾಡಬೇಕಂತ ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ ಮಿಡ್ಲ್ ಸ್ಕೂಲ್ ಆಗಿದೆ ಸ್ಕೂಲ್ ಆಗಿದೆ ಪಿ ಯು ಸಿ ಆಗಿದೆ

ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇರ್ಬೋದು ಅವರು ಬಿಜೆಪಿಯವರು ಪಾಪ ಮಾಡಲಿ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಮಾಡಲಿ ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ ಅದು ಸಿಗೋದಿಲ್ಲ ಯಾಕಂತಂದರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ ಗುಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಅವರು ರಾಜಕೀಯ ಮಾಡುತ್ತಿದ್ದಾರೆ ಈಗ ಬಿಗಿನಿಂಗ್ ನಲ್ಲಿ ಎಸ್ ಐ ಟಿ ಆದಾಗ ಯಾಕೆ ಮಾಡ್ಲಿಲ್ಲ ಆಮೇಲೆ ಬಹಳ ದಿನಗಳ ನಂತರ ಏನು ಸಿಕ್ಕಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮಾಡೋ ಶುರು ಮಾಡ್ತೀನಿ ಅಲ್ವಾ ಸೋ ಇದು ಡೋಂ ಗೀತನಾ ಅಲ್ವಾ ಅಣ್ಣಾ ಈಗ ಮೈಸೂರಿಗೆ ಬರ್ತಾ ಇದ್ದಾರೆ ಸರ್ ಚಾಮುಂಡಿ ಚಲೋ ಅಂತ ಮಾಡೋಕೆ ನಾನು ಮೈಸೂರಿಗೆ ಕೂಡ ಚಾಮುಂಡಿ ಚಳೋ ಅಂತ ಬರ್ತಾ ಇದ್ದಾರೆ ಬಿಜೆಪಿ ಚಾಮುಂಡಿ ಚಳೋ ಮಾಡ್ತೀವಿ ನಾನು ಮೊದಲೇ ಹೇಳಿದನಲ್ಲ

ಸಿ ಹಿಂದೂಗಳು ಅಂತಂದರೆ ಹಿಂದೂಗಳು ಅಂತಂದರೆ ರಾಜಕೀಯ ಮಾಡೋದಲ್ಲ ಅಪಪ್ರಚಾರ ಮಾಡೋದಲ್ಲ ಸುಳ್ಳೇಳೋದಲ್ಲ ಸಿ ಮನುಷ್ಯತ್ವ ಇರಬೇಕು ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು ಮನುಷ್ಯತ್ವ ಇಲ್ಲದೆ ಅಂದರೆ ಅವರು ಏನಂತ ಕರೀತಾರೆ ಅವ್ರಿಗೆ ಅಮ ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವ್ರಿಗೆ ಮನುಷ್ಯತ್ವ ಮನುಷ್ಯರಲ್ಲ ಅಂತ ಕರೀತಾರೆ ಬಟ್ ದಸರಾ ರಾಜಕಾರಣ ಆಗೋಯ್ತಾರೆ ದಸರಾ ರಾಜಕಾರಣ ಮಾಡಿದವ್ರು ಯಾರು ಅವರು ದಸರಾನು ರಾಜಕಾರಣ ಮಾಡೋದು ಶುರು ಮಾಡ ದಸರಾ ಮಾಡ್ತಾರೆ ಅವ್ರ ಮನೇನು ಮಾಡ್ತಾರೆ ರಾಜಕಾರಣ ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಾದ್ರು ಬರ್ತದೆ ಅವ್ರಿಗೆ ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ ಅವ್ರನ್ನ ಉದ್ಘಾಟನೆ ಕರೆದ್ರೆ ಬ್ರೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ ಎಷ್ಟು ಜನಕ್ಕೆ ಸಿಕ್ಕಿದೆ ಬ್ರೂಕರ್ ಪ್ರಶಸ್ತಿ ಎಷ್ಟು ಜನ ಸಿಕ್ಕಿದೆ ಹಾಂ ಅದು ಗೌರವ ಸುಟ್ಟಕ್ಕಲ್ಲ ಆಗ ಅವ್ರಿಗೊಂದು ಗೌರವ ಕೊಡಲಿಕ್ಕೋಸ್ಕರ ಅವ್ರನ್ನ ಉದ್ಘಾಟ ದಸರಾ ಉದ್ಘಾಟನೆ ಮಾಡಿಸ್ತಾರಲ್ಲ ಬಟ್ ಈ ಥರದ ಚಲುವಗಳಿಂದ ದಸರಾವೆ ಅಲ್ಲಿ ಎಫೆಕ್ಟ್ ಆಗಲ್ಲ ಅಂದ್ರೆ ಅದು ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗೋಲ್ಲ

ದಸರಾ ಅನ್ನೋದು ನಾಡ ಹಬ್ಬ ಅಲ್ವಾ ನಾಡ ಹಬ್ಬ ಅಂತಂದ್ರೆ ಏನು ಎಲ್ಲರೂ ಸೇರ್ ಮಾಡಲ್ಲ ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ರು ಬೌದ್ಧರು ಸಿಖ್ರು ಎಲ್ಲರೂ ಸೇರ್ ಮಾಡಲ್ಲ ಮಾಡ್ತಾ ಇದೀವಿ ಇದು ದಸರಾ

சார்